ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಒಂದು ಕಥೆಯನ್ನು ನೋಡ್ಕೊಂಡು ಬರೋಣ. ನಾಯಿ, ಭಿಕ್ಷುಕ ಮತ್ತು ಒಬ್ಬ ವ್ಯಾಪಾರಿ, ಈ ಒಂದು ಮೂವರಿಗೆ ಸಂಬಂಧಿಸಿರುವಂತಹ ಒಂದು ಚಿಕ್ಕದಾಗಿರುವಂಥ ಕತೆ ಬಹಳ ಇಂಟ್ರೆಸ್ಟಿಂಗ್ ಅನಿಸಿರುವಂಥದ್ದು. ನನಗಂತೂ ಬಹಳ ಲೈಕ್ ಅನಿಸಿರುವಂಥದ್ದಾಗಿದೆ. ನಿಮಗೆ ಈ ಕತೆ ಕೇಳಿದ ನಂತರ ಹೇಗೆ ಅನಿಸ್ತದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ನಾಯಿ, ಭಿಕ್ಷುಕ ಮತ್ತು ವ್ಯಾಪಾರಿಗೆ ಸಂಬಂಧಿಸಿರುವಂತಹ ಚಿಕ್ಕದಾಗಿರುವಂಥ ಕಥೆಯನ್ನು ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಒಂದಾನೊಂದು ಟೈಮ್ನಲ್ಲಿ ಒಂದು ದಾರಿ ಇತ್ತು. ದಾರಿಯಲ್ಲಿ ಮೂರು ವಸ್ತುಗಳು ಬಿದ್ದಿದ್ವು. ಯಾವುದು ಮೂರು ವಸ್ತುಗಳು ಅಂದಾಗ, ಒಂದು ಬ್ರೆಡ್ ಬಿದ್ದಿತ್ತು, ಇನ್ನೊಂದು ಎರಡನೇದು 2000 ರೂಪಾಯಿಗಳು ಬಿದ್ದಿದ್ದವು, ನೆಕ್ಸ್ಟು ಮೂರನೇದು ಒಂದು ಬೆಲೆ ಬಾಳುವಂಥ ವಜ್ರ ಅಥವಾ ಡೈಮಂಡ್. ಈ ಮೂರು ವಸ್ತುಗಳು ಒಂದು ರಸ್ತೆಯಲ್ಲಿ ಬಿದ್ದಿರುವಂಥದ್ದಾಗಿತ್ತು. ಈ ರಸ್ತೆಯಲ್ಲಿ ಬಿದ್ದಿರುವಂಥ ಸಂದರ್ಭದಲ್ಲಿ ಅದೇ ಒಂದು ಟೈಮ್ನಲ್ಲಿ ಒಂದು ಬಹಳಷ್ಟು ಹೊಟ್ಟೆ ಹಸಿದಿರುವಂಥ ನಾಯಿ ಬರ್ತಾಯಿತ್ತು. ನಾಯಿ ಅದೇ ದಾರಿಯಲ್ಲಿ ನಡ್ಕೊಂಡು ಬಂತು. ಮೂರು ವಸ್ತುಗಳನ್ನು ನೋಡ್ತು. ಏನು ಬಿದ್ದಿತ್ತು? ಫಸ್ಟ್ನಲ್ಲಿ ಬ್ರೆಡ್ ಬಿದ್ದಿತ್ತು, ತಿನ್ನುವುದಕ್ಕೆ ಇರುವಂಥ ಬ್ರೆಡ್ ಬಿದ್ದಿತ್ತು. ನೆಕ್ಸ್ಟ್ ಅದರ ಪಕ್ಕದಲ್ಲಿ ಏನು ಬಿದ್ದಿತ್ತು? 2000 ರೂಪಾಯಿಗಳು ಕೆಳಗಡೆ ಬಿದ್ದಿದ್ದು. ನೆಕ್ಸ್ಟ್ ಅದರ ಪಕ್ಕದಲ್ಲೇ ಒಂದು ಡೈಮಂಡ್ ಇತ್ತು. ನಾಯಿ ಬಂತು, ಮೂರು ವಸ್ತುಗಳನ್ನು ನೋಡಿತು. ಏನು ಮಾಡ್ತು ನಾಯಿ? ಬ್ರೆಡ್ ತಗೊಳ್ತು. ಬ್ರೆಡ್ ತಗೊಂಡು ತಿಂದು ಖುಷಿಯಾಗಿ ಮುಂದೆ ಹೋಯಿತು. ನಾವಿಲ್ಲಿ ನೋಡ್ತೇವೆ, ನಾಯಿ ಬಂತು, ಬ್ರೆಡ್ ತಗೊಳ್ತು, ತಿಂತು, ಖುಷಿಯಾಗಿ ಹೋಯಿತು. ಪಕ್ಕದಲ್ಲೇ ಎರಡು ವಸ್ತುಗಳಿದ್ವು. ಏನು? 2000 ರೂಪಾಯಿ ಇತ್ತು, ನೆಕ್ಸ್ಟು ಡೈಮಂಡ್ ಇತ್ತು. ಅವೆರಡು ವಸ್ತುಗಳನ್ನು ಅದು ಲಕ್ಷಣೆ ವಹಿಸಲಿಲ್ಲ. ಏನು ಮಾಡ್ತು? ನೇರವಾಗಿ ಹೋಗ್ಬಿಡ್ತು. ನೆಕ್ಸ್ಟು ಅದೇ ದಾರಿಯಲ್ಲಿ ಏನು ಮಾಡ್ತಾ ಇದ್ದನು? ಒಬ್ಬ ಭಿಕ್ಷುಕ ಬರ್ತಾ ಇದ್ದನು. ಆ ಭಿಕ್ಷುಕ ವಸ್ತುಗಳನ್ನು ನೋಡಿದನು. ಏನು ನೋಡಿದನು ವಸ್ತುಗಳು? ಈಗ ಒಂದು ಬ್ರೆಡ್ ಅನ್ನೋಂಥದ್ದನ್ನು ನಾಯಿ ತಿಂದು ಹೋಗಿತ್ತು. ಉಳಿದಿರುವಂಥದ್ದು ಎರಡು ವಸ್ತುಗಳಿದ್ವು. ಏನಿತ್ತು? 2000 ರೂಪಾಯಿ, 500 4 ನೋಟುಗಳು ಇದ್ದಿರುವಂಥದ್ದಾಗಿತ್ತು. 2000 ರೂಪಾಯಿ ಇದ್ದು. ನೆಕ್ಸ್ಟ್ ಏನಾಗಿರುವಂಥದ್ದು, ಅದರ ಪಕ್ಕದಲ್ಲೇ ಒಂದು ಡೈಮಂಡ್ ಇತ್ತು. ಭಿಕ್ಷುಕ ನೋಡಿದನು, ಎರಡು ವಸ್ತುಗಳನ್ನು ನೋಡಿದನು. ಅವನು ವಿಚಾರ ಮಾಡಿ ವಿಚಾರ ಮಾಡಿ ಏನು ಮಾಡಿದನು? ನಾನು ಭಿಕ್ಷೆ ಬೇಡುವುದು ತಪ್ಪುತ್ತೆ, 2000 ರೂಪಾಯಿಗಳು ನನಗೆ ಸಿಕ್ಕಿದವು, ಲಕ್ಕ ನನಗೆ ಬಂದಿರುವಂಥದ್ದಾಗಿದೆ ಅಂಥೇಳಿ ಏನು ಮಾಡಿದನು? ಆ 2000 ರೂಪಾಯಿಗಳನ್ನು ತೆಗೆದುಕೊಂಡು ಅವನು ಮುಂದೆ ಖುಷಿಯಾಗಿ ಹೋದನು. ಇನ್ನು ಅದೇ ದಾರಿಯಲ್ಲಿ ಒಬ್ಬ ವ್ಯಾಪಾರಿ ಬರ್ತಾ ಇದ್ದನು. ಆ ವ್ಯಾಪಾರಿ ದಾರಿಯಲ್ಲಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ನೋಡಿದನು, ಪಕ್ಕದಲ್ಲಿ ಒಂದಿಷ್ಟೇ ಗಾತ್ರದ ಒಂದು ಬೆಲೆ ಬಾಳುವಂಥ, ಕೋಟಿ ಕೋಟಿ ಬೆಲೆ ಬಾಳುವಂತಹ ಒಂದು ಡೈಮಂಡ್ ಇತ್ತು. ಆ ಡೈಮಂಡನ್ನು ನೋಡ್ತಾನೆ. ಓಹ್, ಡೈಮಂಡ್ ಇದೆ ಅಂಥೇಳಿ ಆ ಡೈಮಂಡನ್ನು ತಗೊಳ್ತಾನೆ. ತೊಗೊಂಡು ಹೋಗಿ, ಅವನು ಮೊದಲೇ ವ್ಯಾಪಾರಿಯಾಗಿದ್ದನು, ಡೈಮಂಡ್ ಸಹ ವ್ಯಾಪಾರವನ್ನು ಮಾಡ್ತಾಯಿದ್ದನು. ಆ ಡೈಮಂಡನ್ನು ತೆಗೆದುಕೊಂಡು ಖುಷಿ ಖುಷಿಯಾಗಿ ಅವನು ಮುಂದೆ ಹೋದನು.
ಈ ಒಂದು ಕಥೆಯಲ್ಲಿ ನಾವೇನು ಗಮನಿಸ್ತೇವೆ? ನಾಯಿ, ಭಿಕ್ಷುಕ, ವ್ಯಾಪಾರಿ ಮೂವರು ಸಹ ಖುಷಿ ಖುಷಿಯಾಗಿ ಹೋಗಿರುವಂಥದ್ದಾಗಿದೆ. ಮೊದಲನೇದು ಬಂದಿರುವಂಥದ್ದು ನಾಯಿ. ನಾಯಿಗೆ ಮೂರು ಅವಕಾಶಗಳಿದ್ವು. ಏನಿತ್ತು? ಬ್ರೆಡ್ ತಗೊಳ್ಬೋದಿತ್ತು, 2000 ರೂಪಾಯಿ ತಗೊಳ್ಬೋದು, ಅಥವಾ ಡೈಮಂಡ್ ತಗೊಳ್ಬೋದಿತ್ತು. ನಾಯಿ ಏನು ಮಾಡುತ್ತೆ? 2000 ರೂಪಾಯಿ ತೊಗೊಂಡ್ರೆ ಆ 2000 ರೂಪಾಯಿಯನ್ನು ತೆಗೆದುಕೊಂಡು ಹೋಗಿ ಯಾರಿಗಾದ್ರೂ ಕೊಟ್ಟು ಅದನ್ನು ಪರ್ಚೇಸ್, ಬೇರೆ ಬೇಕಾಗಿರುವಂಥ ಆಹಾರವನ್ನು ಪರ್ಚೇಸ್ ಮಾಡುವಂತಹ ಒಂದು ಕೆಪಾಸಿಟಿ ನಾಯಿಗೆ ಇಲ್ಲ. ಅದೇನು ಮಾಡ್ತು? ಬ್ರೆಡ್ ಅಷ್ಟೇ ತೊಗೊಳ್ತು. ಒಂದು ವೇಳೆ ಡೈಮಂಡ್ ತೊಗೊಂಡ್ರೆ ಆ ಡೈಮಂಡ್ ತಿಂದರೆ ಆ ನಾಯಿನೇ ಸತ್ತು ಹೋಗ್ತಾ ಇತ್ತು. ಅದಕ್ಕಾಗಿ ಏನು ಮಾಡ್ತು? ಅದು ತೊಗೊಂಡಿರುವಂಥದ್ದು ಬ್ರೆಡ್ ಅಷ್ಟೇ. ತನಗೆ ತಕ್ಷಣಕ್ಕೆ ಬೇಕಾಗಿರುವಂಥ ಆಹಾರವಾಗಿರುವಂಥದ್ದು ದೊರೆಯಿತು. ಆ ಆಹಾರ ಬ್ರೆಡ್ಡನ್ನು ತೆಗೆದುಕೊಂಡು ತಿಂದು ಹೊರಟು ಹೋಯಿತು. ಅವೆರಡೂ ಅವಕಾಶಗಳಿದ್ರೂ ಸಹ ಅದರ ಕಡೆಗೆ ಲಕ್ಷ್ಯ ವಹಿಸಲಿಲ್ಲ. ಇನ್ನು ಭಿಕ್ಷುಕನಾದವನು ಪಕ್ಕದಲ್ಲೇ ಡೈಮಂಡ್ ಇತ್ತು. ಆ ಡೈಮಂಡ್ ತೆಗೆದುಕೊಂಡು ಹೋಗಿ ಎಲ್ಲಿ ಮಾರಾಟ ಮಾಡಬೇಕು, ಹೇಗೆ ಮಾರಾಟ ಮಾಡಬೇಕು, ಇದು ವ್ಯಾಪಾರ ಹೇಗಾಗ್ತದೆ, ಇದಕ್ಕೆ ಬೆಲೆ ಎಷ್ಟಿದೆ ಅನ್ನೋದು ಆ ಭಿಕ್ಷುಕನಿಗೆ ಗೊತ್ತಿರಲಿಲ್ಲ. ಅವನೇನು ಮಾಡಿದನು? 2000 ರೂಪಾಯಿ ತಾನು ಎಷ್ಟೋ ದಿವಸ ಭಿಕ್ಷೆ ಬೇಡುವಂಥದ್ದು ತಪ್ಪುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅವನೇನು ಮಾಡಿದನು? 2000 ರೂಪಾಯಿ ತೊಗೊಂಡು. ಆ ಭಿಕ್ಷುಕನಿಗೆ ಡೈಮಂಡ್ ತೆಗೆದುಕೊಳ್ಳುವಂಥ ಅವಕಾಶ ಇತ್ತು. ಆದರೆ ಅವನು ಡೈಮಂಡ್ ತೆಗೆದುಕೊಳ್ಳಿಲ್ಲ. ಏಕೆಂದಾಗ ಅದನ್ನು ಎಲ್ಲಿ ಮಾರಬೇಕು, ಹೇಗೆ ಮಾರಾಟ ಮಾಡಬೇಕು, ಅದರ ವ್ಯಾಪಾರ ಹೇಗೆ ನಡೀತೆ ಅನ್ನೋದು ಗೊತ್ತಿಲ್ಲ. ಒಂದು ವೇಳೆ ಅದನ್ನು ತೆಗೆದುಕೊಂಡು ಹೋದರೆ ಇವನು ಎಲ್ಲೋ ಕಳವು ಮಾಡ್ಕೊಂಡು ಬಂದಿದ್ದಾನೆ, ಸಿಕ್ಕಿರೋದು ಅಂದ್ಕೊಳ್ಳೋದಿಲ್ಲ, ಕಳವು ಮಾಡ್ಕೊಂಡಿರುವಂಥದ್ದಾಗಿದೆ ಅಂಥೇಳಿ ಅಂದ್ಕೊಳ್ಳುವಂಥ ಸಾಧ್ಯತೆ ಸಹ ಇರುವಂಥದ್ದಾಗಿರ್ತದೆ. ಅಲ್ಲದೆ ಆ ಭಿಕ್ಷುಕನಿಗೆ ಆ ಒಂದು ಡೈಮಂಡ್ ಅಥವಾ ವಜ್ರದ ಬೆಲೆ ಗೊತ್ತಿರಲಿಲ್ಲ. ಹಾಗಾಗಿ 2000 ರೂಪಾಯಿ ತೊಗೊಂಡು ಅವನು ಖುಷಿಯಾದನು. ಎರಡು ಇಲ್ಲಿ ಸಂದರ್ಭಗಳಲ್ಲಿ ಒಂದು ನಾಯಿ ಸಹ ಖುಷಿಯಾಗಿ ಹೋಗಿರುವಂಥದ್ದು, ಭಿಕ್ಷುಕ ಸಹ ಖುಷಿಯಾಗಿ ಹೋಗಿರುವಂಥದ್ದು. ಅದೇ ನೆಕ್ಸ್ಟ್ ಬಂದಿರುವಂಥವನು ವ್ಯಾಪಾರಿ. ವ್ಯಾಪಾರಿಗೆ ಅವನಿಗೆ ಗೊತ್ತು ಇದು ವಸ್ತು ಏನು ಬೆಲೆ ಇರುತ್ತೆ, ಯಾವ ವಸ್ತುವಿಗೆ ಎಷ್ಟು ಬೆಲೆ ಇರುತ್ತೆ. ಅವನು ಡೈಮಂಡ್ ವ್ಯಾಪಾರಿ ಆಗಿದ್ದನು. ಆ ಡೈಮಂಡ್ ನೋಡಿದ ತಕ್ಷಣ ಇದರ ಬೆಲೆ ಎಷ್ಟು, ಇದು ಎಲ್ಲಿ ವ್ಯಾಪಾರ ಮಾಡಬೇಕು, ಎಲ್ಲಿ ಮಾರಾಟ ಮಾಡಬೇಕು ಅನ್ನೋದು ಗೊತ್ತಿತ್ತು. ಹಾಗಾಗಿ ಅವನೇನು ಮಾಡಿದನು? ಡೈಮಂಡನ್ನು ತೆಗೆದುಕೊಂಡು. ಈ ಮೂರು ಘಟನೆಗಳಿಂದ ನಿಮಗೇನು ತಿಳಿಯುವಂಥದ್ದು ಅನ್ನೋದನ್ನು ಸಹ ಒಂದು ಚಿಕ್ಕದಾಗಿರುವಂಥ ಕಮೆಂಟ್ ಮಾಡಿ ತಿಳಿಸಿ. ಈ ಮೂರೂ ಸಂದರ್ಭಗಳು ಒಬ್ಬೊಬ್ಬ ವ್ಯಕ್ತಿಯ ಮನೋಭಾವವನ್ನು ತಿಳಿಸುವಂಥ ಸಂದರ್ಭಗಳಾಗಿರುವಂಥದ್ದಾಗಿದೆ. ಕೆಲವೊಬ್ರು ಏನಾಗಿರ್ತಾರೆ, ತಕ್ಷಣಕ್ಕೆ ಕೆಲವೊಂದಿಷ್ಟು ಅವಶ್ಯಕತೆಗಳು ಪೂರೈಸಿಕೊಂಡ್ರೆ ಸಾಕು ಅನ್ನುವಂಥದ್ದಾಗಿರುತ್ತೆ. ಅವರು ಹಾರ್ಡ್ ವರ್ಕ್ ಮಾಡುವುದಕ್ಕಿಂತಲೂ ಏನಾಗಿರ್ತದೆ, ತಕ್ಷಣಕ್ಕೆ ಬೇಕಾಗಿರುವಂಥ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವಂಥದ್ದು, ಇವರು ಹೆಚ್ಚು ಹೆಚ್ಚು ಕಲಿಯುವಂಥದ್ದು, ಹೆಚ್ಚು ಆಸಕ್ತಿ ಹೊಂದಿರುವಂಥವ್ರು ಆಗಿರೋದಿಲ್ಲ. ಇನ್ನು ಎರಡನೇದಾಗಿ ಸ್ವಲ್ಪ ಉದ್ಯೋಗ ಮಾಡುವಂಥವ್ರು, ಸಣ್ಣ ಪ್ರಮಾಣದಲ್ಲಿ ಉಳಿತಾಯ ಮಾಡುವಂಥ ಮನೋಭಾವ ಹೊಂದಿರುವಂಥವ್ರಾಗಿರ್ತಾರೆ. ಇನ್ನು ಮೂರನೆಯ ಥರದ ವ್ಯಕ್ತಿಗಳಂದಾಗ ಏನಾಗುವಂಥದ್ದು, ಹೆಚ್ಚು ಎತ್ತರಕ್ಕೆ ಬೆಳೆಯುವಂತಹ ದೊಡ್ಡ ದೊಡ್ಡ ಅವಕಾಶಗಳನ್ನು ಹುಡುಕುವಂಥ ವ್ಯಕ್ತಿಗಳು ಸಹ ಆಗಿರುವಂಥದ್ದಾಗಿರ್ತದೆ. ಹೀಗೆ ಮೂರು ಥರವಾಗಿರುವಂಥ ವ್ಯಕ್ತಿಗಳ ಮನೋಭಾವವನ್ನು ನಾವಿಲ್ಲಿ ಗಮನಿಸುವಂಥದ್ದಾಗಿರ್ತದೆ. ಈ ಮೂರು ವ್ಯಕ್ತಿಗಳ ಮನೋಭಾವವನ್ನು ಈ ಒಂದು ಚಿಕ್ಕ ಕಥೆಯಲ್ಲಿ ಅಭಿವ್ಯಕ್ತವಾಗಿರುವಂಥದ್ದನ್ನು ನಾವು ಗಮನಿಸುವಂಥದ್ದಾಗಿರುವಂಥದ್ದಾಗಿರ್ತದೆ. ಈ ಕಥೆ ನಿಮಗೆ ಇಷ್ಟ ಅನಿಸಿದಲ್ಲಿ ಲೈಕ್ ಮಾಡಿ. ನಿಮಗೆ ಹೇಗನಿಸ್ತು, ಈ ಕಥೆಯಿಂದ ನಿಮಗೆ ಯಾವ ಒಂದು ಅಂಶ ತಿಳಿದು ಬಂತು ಅನ್ನೋದನ್ನು, ಅಥವಾ ನಿಮಗೆ ಇಷ್ಟವಾಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.